ಕರ್ಪೂರದಾರುತಿ ಅರ್ಪಿಸುವೆನು ನಾ, ಕರ್ಪೂರದಾರುತಿ ಅರ್ಪಿಸುವೆನು ನಾ. ಕಪಭೂಷಣನಿಗೆ ಸರ್ಪಭೂಷಣನಿಗೆ, ಕಪಭೂಷಣನಿಗೆ ಸರ್ಪಭೂಷಣನಿಗೆ, ಕರ್ಪೂರದಾರುತಿ ಅರ್ಪಿಸುವೆನು ನಾ, ಕರ್ಪೂರದಾರುತಿ ಅರ್ಪಿಸುವೆನು ನಾ. ನಿಟಿಲಾಕ್ಷಣನಿಗೆ ಪಟುತರ ಮೂರ್ತಿಗೆ, ನಿಟಿಲಾಕ್ಷಣನಿಗೆ ಪಟುತರ ಮೂರ್ತಿಗೆ, ಜಟ ಜಗಕ್ಕೆ ದಿಟ ತೋರಿದಾತಗೆ, ಜಟ ಜಗಕ್ಕೆ ದಿಟ ತೋರಿದಾತಗೆ. ಕರ್ಪೂರದಾರುತಿ ಅರ್ಪಿಸುವೆನು ನಾ, ಕರ್ಪೂರದಾರುತಿ ಅರ್ಪಿಸುವೆನು ನಾ. ಮೂರ್ವ ಲೋಕಕ್ಕೆ ಮುಕ್ತಿಯ ಜಂಗಮ ಪಾದ ಪೂಜೆಯ ಮಾಡಿ ಮುಕ್ತಾನೆ, ಪಾದ ಪೂಜೆಯ ಮಾಡಿ ಮುಕ್ತಾನೆ, ಗುರುಲಿಂಗ ಜಂಗಮ ಪಾದ ಪೂಜೆಯ ಮಾಡಿ ಮುಕ್ತಾನೆ. ಪಾದ ಪೂಜೆಯ ಮಾಡಿ ಮುಕ್ತ ನಾದದ ಸವಿಗಳಾದ ದೋಷದೆ, ಪೂಜೆಯ ಮಾಡಿ ಮುಕ್ತ ನಾದದ ಸವಿದನಾದ ದೋಷದೆ.
ಎಲ್ಲರೂ ಕೆಳಗೆ
ಪಾದ ಬೇಡವ ಕೈದು ಚಿಕ್ಕನ, ಪಾದ ಬೇಡವ ಕೈದು ಚಿಕ್ಕನ, ಬೋಧ ಮಂಟಪದಲ್ಲಿ ಕುಳಿತು ಪಾದ ಪೂಜೆಯ ಮಾಡಿ ಮುಕ್ತಾನೆ, ಗುರುಲಿಂಗ ಜಂಗಮ ಪಾದ ಪೂಜೆಯ ಮಾಡಿ ಮುಕ್ತಾನೆ.
ಅಲ್ಲಿ ತಾನೇ ಇವ್ರಿಗೆ ಪುರ್ಸೊತ್ತಿಗಿರಂಗಿಲ್ಲ.
ಕಾಯ ವಾಚ ಮನವ ಶುದ್ಧಾಗಿ, ಭಯವಿಲ್ಲದಂಗೆ ಮಾಯ ಮೋಹ ಎರಡು ತಾನೇ. ಕಾಯ ವಾಚ ಮನವ ಶುದ್ಧಾಗಿ, ಭಯವಿಲ್ಲದಂಗೆ ಮಾಯ ಮೋಹ ಎರಡು ತಾನಾಗಿ. ಕಾಯ ಕಾಶಿ ಕ್ಷೇತ್ರದಲ್ಲಿ ರಾಯ ವಿಶ್ವನಾಥ ತಾನು, ಕಾಯ ಕಾಶಿ ಕ್ಷೇತ್ರದಲ್ಲಿ ರಾಯ ವಿಶ್ವನಾಥ ತಾನು. ತೋಯ ತೋಯ ಬೆಳೆಸಿದಂತೆ, ತೋಯ ತೋಯ ಬೆಳೆಸಿದಂತೆ ನ್ಯಾಯ ಮಾಡುವ ಜಂಗಮನ ಪಾದ ಪೂಜೆಯ ಮಾಡಿ ಮುಕ್ತಾದೆ, ಗುರುಲಿಂಗ ಜಂಗಮ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಗಿಡ ಪಿಂಗಳ ಜೋಡುಗೂಡಿಸಿ, ನಡುನಾಡ ಗೂಡಂದೊಡೆಯ ಹಿಮಡಾಸನದಿ ಹುಡುಗಿಸಿ. ಗಿಡ ತಿಂಗಳ ಜೋಡುಗೂಡಿಸಿ, ನಡುನಾಡ ಗೂಡಂದಡಿಯ ಹಿಮಡಾಸನದಿ ಹುಡುಗಿಸಿ. ಹಿಡಿದು ವಾಸನ ಒಲಿದು ಕುಳಿತು ಒಡನೆ ಪ್ರಾಣ ಪಾನವೆರಡು ಹಿಡಿದು ಎಪ್ಪಿಸಿ ನಡುವೆ ತ್ರಿಕುಟದಿ, ಹಿಡಿದು.
ಎಪ್ಪಿಸಿ ನಡುವೆ ತ್ರಿಕುಟದಿ ಮಲಗಿ ಆಡುವ ಜಂಗಮನ.
ಪಾದ ಪೂಜೆಯ ಮಾಡಿ ಮುಕ್ತಾರೆ ಗುರುಲಿಂಗ ಜಂಗಮ ಪಾದ ಪೂಜೆಯ ಮಾಡಿ ಮುಕ್ತಾರೆ.
ಕುಂಡ ಬ್ರಹ್ಮದ ಎರಡು ಶಿರಸದಲ್ಲಿ ಸಹಸ್ರದಳದ ಮೇಲಿರು ಪುಂಡರೀಕ ಸಹಸ್ರದಳದಲ್ಲಿ ಕಂಡು ತಾಸುಕಿ ಹಿಂದು ಸುಖಿಯ ಅಖಂಡ ಜ್ಯೋತಿಯ ಬಳಿಕ ಮುಖದಲ್ಲಿ ಕಂಡು ತಾಸುಕಿ ಹಿಂದು ಸುಖಿಯ ಅಖಂಡ ಜ್ಯೋತಿಯ ಬಳಿಕ ಮೊದಲು ಕಂಡು ಪಶ್ಚಿಮ ತುದಿಯ ಬಯಲುಳು ಕಂಡು ಪಶ್ಚಿಮ ತುದಿಯ ಬಯಲು ಖಂಡಿಸು ಮಾಲಿಂಗ ಯೋಗಿಯ.
ಪಾದ ಪೂಜೆಯ ಮಾಡಿ ಮುಕ್ತಾರೆ ಗುರುಲಿಂಗ ಜಂಗಮ ಪಾದ ಪೂಜೆಯ ಮಾಡಿ ಮುಕ್ತಾರೆ.
ಪಾದ ಪೂಜೆಯ ಮಾಡಿ ಮುಕ್ತನಾದ ದಶವಿಧನಾದ ಘೋಷದೆ.
ಪಾದ.
ಪನ್ನಗ ಶಯನಿಗೆ ಸನ್ನುತಾತ್ಮಗೆ, ಪನ್ನಗ ಶಯನಿಗೆ ಸನ್ನುತಾತ್ಮಗೆ, ಧನ್ಯ ಬಬಲಾದಿಯ
ಮಾನ್ಯ ಸಿದ್ದರಾಮೇಶ್ವರಗೆ,
ಧನ್ಯ ಬಬಲಾದಿಯ
ಮಾನ್ಯ ಸಿದ್ದರಾಮೇಶ್ವರಗೆ.
ಕರ್ಪೂರದಾರುತಿ ಅರ್ಪಿಸುವೆನು ನಾ, ಕರ್ಪೂರದಾರುತಿ ಅರ್ಪಿಸುವೆನು ನಾ.
ಕಪ್ಪ ಗೊರಲನಿಗೆ ಸರ್ಪಭೂಷಣನಿಗೆ, ಕಪ್ಪ ಗೊರಲನಿಗೆ ಸರ್ಪಭೂಷಣನಿಗೆ,
ಕರ್ಪೂರದಾರುತಿ ಅರ್ಪಿಸುವೆನು ನಾ, ಕರ್ಪೂರದಾರುತಿ ಅರ್ಪಿಸುವೆನು ನಾ.
ಹರಃ ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ಹರಃ ಓಂ ಯಶೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲ ಯಸ್ಮನಾಥಂ ತಾಂ ಸರ್ವತೋ ಜಯ
ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಮೂರು ಲೋಕ ಮುನೀತ
की दोस्तरा होती की दोस्तरा होती महादेव।
वकाई बचा सांबर श्री सद्गुरु सदाशिव श्री सद्गुरु शिवलिंगेश्वर महाराज श्री सद्गुरु शिवलिंगेश्वर महाराज श्री करिगिरीश्वर महाराज राजराजेश्वरी चंद्रगिरी माता जगन्माते मातो श्री शंकरम्मा ताई माता जगन्माते मातो श्री महादेवी ताई माता सकल साधु संत महाराज जय मंगलम जय नमः
महाराज की जय। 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 पार्वतीश्वर महादेव।
ಈ ಕತಕನಹಳ್ಳಿ ಗ್ರಾಮದ ಇದು ಕತಕನಹಳ್ಳಿನೂ ಹೌದು, ಕನಕನಹಳ್ಳಿ ಹೌದು. ಯಾರ್ಯಾರು ಹೆಂಗೆ ನಡ್ಕೋತಾರ ಹಂಗೆ ಇದು ಕತಕನಹಳ್ಳಿನೂ ಆಕತಿ, ಕನಕನಹಳ್ಳಿನೂ ಆಕತಿ, ಎರಡು ಆಕತಿ. ಈ ಜಿಲ್ಲೆ ಈ ಗ್ರಾಮದ ಈ ಪುಣ್ಯಕ್ಷೇತ್ರದ ಒಡೆಯನು ಪುಣ್ಯಾತ್ಮನೂ ಆಗಿರ್ತಕ್ಕಂಥ ನೆರೆ ನಂಬಿದವರನ್ನು ನಿಜ ನಿಷ್ಠೆಯಿಂದ ಶಿರಭಾಗಿ ಇಲ್ಲಿ ಸೇವೆ ಮಾಡುವವರನ್ನು ಪತಿತರನ್ನ ಪಾಮರರನ್ನ ಪಾವನವನ್ನು ಮಾಡುವಂಥ ಗಣ ಮಹಿಮನಾದ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರರಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಈ ಪುಣ್ಯಾತ್ಮನ ಆಸ್ಥಾನಕ್ಕೆ, ಈ ಪುಣ್ಯಾತ್ಮನ ಕ್ಷೇತ್ರಕ್ಕೆ ತಾವೆಲ್ಲರೂ ಬಂದು ತನು ಮನ ಧನದಿಂದ ನಿಜನಿಷ್ಠೆಯಿಂದ ಸೇವೆಯನ್ನು ಅರ್ಪಿಸಿ ಅಲ್ಲಿ ಸಾಮೂಹಿಕ ಲಗ್ನ ಲಗ್ನದೊಳಗೂ ಪಾಲ್ಗೊಂಡಿರು. ನಿನ್ನೆ ಗ್ರಂಥ ಬಿಡುಗಡೆ ಆಗೈತಿ.
ಮಹಿಮಾ ಪುರುಷರ ಗ್ರಂಥ ಬಿಡುಗಡೆ ನಿನ್ನೆ ಮಾಡಿರಿ, ಒಂದು ಸಾಮೂಹಿಕ ಲಗ್ನನೂ ಮಾಡಿರಿ. ಇದರಾಗೆಲ್ಲರೂ ನಿಮ್ಮ ಸೇವೆಯನ್ನು ಸಲ್ಲಿಸಿರಿ. ಮತ್ತ ಇಲ್ಲಿ ಒಂದೀಟು ಈ ಕಡೆ ನ್ಯಾಳ ಇದ್ದವ್ರಿಗೇನೋ ಒಂದಿಟ್ಟು ತ್ರಾಸಿಲ್ಲ, ನಿಮಗೆ ಬಿಸಿಲಾಗ ನಿಂತವ್ರಿಗೆ ಒಂದಿಟ್ಟು ಕೈ ಮುಗಿದು ಇಲ್ಲ, ಬಿಸಿಲು ಭಾಳ, ಅದಕ್ಕೆ ತಾವೆಲ್ಲರೂ ಒಂದಿಟ್ಟು ಸಹನ ಮಾಡ್ಕೊರಿ. ಇದೇನ ಅರಬಸ್ಥಾನದಂಥ ಬಿಸಿಲಲ್ಲ, ಅಷ್ಟೊಂದು ಬಿಸಿಲಿಲ್ಲ, ಇರಲಿ. ತಾವೆಲ್ಲರೂ ಇಲ್ಲಿ ಪಾಲ್ಗೊಂಡಿರಿ. ಇಲ್ಲಿ ಪಾಲ್ಗೊಂಡು ಏನೋ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರರ ಒಂದು ನಾಲ್ಕು ನುಡಿಗಳನ್ನು ಕೇಳಬೇಕಂತ ಹೇಳಿ ಉತ್ಸುಕರಾಗಿ ಪ್ರೀತಿಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ತಾವೆಲ್ಲರೂ ಕೂಡಿರಿ. ಇಲ್ಲಿ ಕೂಡಿರ್ತಕ್ಕಂಥ ಶಿವಶರಣ ಹಾಗೂ ಶಿವಶರಣರಿಗೆ ಎಲ್ಲರಿಗೂ ಶರಣು ಶರಣಾರ್ಥಿ. ಚಿಕ್ಕಯ್ಯನವರು ಒಂದು ಮಾತು ಹೇಳ್ಯಾರ, ಹರಿವ ಹಾವಿನ ಗಂಡ, ದುರಿವ ಕಿಚ್ಚಿನ ಗಂಡ, ಲಂಡ ಮಂಡರ ಗಂಡ, ಪುಂಡ ಪಂಡಿತರ ಗಂಡ, ವೇದವಾದಿಗಳ ಗಂಡ, ಕೊಟ್ಟು ಕುದಿಯುವವರ ಗಂಡ, ಇಟ್ಟುಕೊಂಡು ಹಂಗಿಸುವವರ ಗಂಡ, ನಾ ಮೇಲ ನೀ ಮೇಲ ಅನ್ನುವವರ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿಯ ಗಂಡ, ಮೂರು ಲೋಕದ ಗಂಡ, ಮೂರು ಲೋಕ ಮುಂಡಿಗೆ ಪಚಾಕಿ ದೋಸ್ತರ ಹೋಗಿ ಪಕಾಲಿ ಪಚಾಕಿ ದೋಸ್ತರ. ಜೈ ನಮ ಪಾರ್ವತಿ ಪತಿ ಸೀತಾರಾಮ. ಸಮಯ ಭಾಳ ಆತು. ವರ್ಷ ಇಟ್ಟು ಸಮಯ ಆಕಿತ್ತಂದ್ರೆ ಇಲ್ಲ, ಹಾಕಿಲ್ಲ, ಕರೆಕ್ಟ್. ಇಟ್ಟು ತಾಳಿಗೆ ಮುಗಿತಿಲ್ಲ, ಇಟ್ಟು ತಾಳಿಗೆ ನಿಮ್ಮದು ಊಟ ಚಾಲು ಆಕಿತ್ತು. ಸಮಯ ಆಗೈತಿ, ಇರಲಿ.
ವರ್ಷದಾಗ ಒಂದಿನ ವರ್ಷದಾಗ ಒಂದಿನ ಕಾಯಿಲಿ.
ಆ ಹೌದು ಹೌದು ಹೌದು, ಗೌಡ್ರತಾರ ವರ್ಷದಾಗ ಒಂದಿನ ಏನು ಕಾದ್ರೆ ಏನಾಗೋದಿಲ್ಲ. ಇರಲಿ. ಈ ವರ್ಷ ಬಹಳ ವಿಶೇಷವಾಗಿರ್ತಕ್ಕಂಥ ಇದು ಉಗಾದಿ, ಹೊಸ ವರ್ಷದ ಶುಭಾಶಯಗಳು ಪ್ರಾರಂಭ. ಇದು ಕ್ರೋಧಿ ನಾಮ ಸಂವತ್ಸರ. ಯಾವ ಸಂವತ್ಸರ? ಕ್ರೋಧಿ ನಾಮ ಸಂವತ್ಸರ. ಹೆಸರ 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 ನೀವು ಕೇಳಾಕತ್ತೀರಿ ಕ್ರೋಧಿ.
ಕ್ರೋಧ ಕ್ರೋಧಿ, ಕ್ರೋಧವನ್ನ ಇಟ್ಟುಕೊಂಡವ, ಸಿಟ್ಟನ್ನ ಇಟ್ಕೊಂಡವ, ಸಿಟ್ಟನ್ನ ಬಳಸವ, ಸಿಟ್ಟನ್ನ ಉಪಯೋಗ ಮಾಡವ, ಸಿಟ್ಟನ್ನ ಚಲಾವಣೆ ಬಡಾವಣೆಗೆ ತರವ. ಈ ಸಿಟ್ಟನ್ನ ಸ್ವೀಕಾರ ಮಾಡಿ ಅದನ್ನ ಮಸ್ತಕದಾಗ ಇಟ್ಕೊಂಡು ಅವಾಗ ಕ್ರೋಧಿ ಆತಾರ. ಆದ್ರೆ ಒಂದು ಮಾತು ನಿಮ್ಗೆ ಹೇಳ್ತಾನೆ, ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ಈ ವರ್ಷ ಕ್ರೋಧಿ ನಾಮ ಸಂವತ್ಸರ ಐತೆ ಅಂತೇಳಿ ನೀವು ಸಿಟ್ಟು ತಲೆಯಾಗ ಇಟ್ಕೊಂಡು ತಿರುಗಬೇಡ್ರಿ. ರಾವಣನಂಗ ಕೆಲಸ ಆಗೋದಿಲ್ಲ. ದುರ್ಯೋಧನನಂಗೆ ತಿರುಗಬ್ಯಾಡ್ರಿ, ರಾವಣನಂಗೆ ತಿರುಗಬ್ಯಾಡ್ರಿ, ಕೀಚಕನಂಗೆ ತಿರುಗಬ್ಯಾಡ್ರಿ. ಎಷ್ಟು ಎಚ್ಚರ್ಲೆ, ಎಷ್ಟು ನಯ ವಿನಯಲೆ ನಡ್ಕೋತೀರಿ ಅಂದ್ರೆ ಈ ವರ್ಷ ನೀವು ಪಾರ ಆಗ್ತೀರಿ. ಈ ವರ್ಷ ಭಾಳ ವಿಶೇಷ ಐತಿ. ಈ ವರ್ಷ ಸಮ್ಮಿಶ್ರ ಅಂದ್ರ ಈ ವರ್ಷ ಏನೈತಂದ್ರ ಸಮ್ಮಿಶ್ರ ಐತಿ, ಒಂದ ಲೈನ್ ಇಲ್ಲ. ಸುಖ ದುಃಖ, ಅಮೃತ ವಿಷ, ರೋಗ ಆರೋಗ್ಯ, ಸಿಟ್ಟು ಶಾಂತಿ, ಸಹನೆ ಅಸಹನೆ, ಆರೋಗ್ಯ ಅನಾರೋಗ್ಯ, ಕ್ರೋಧ ವಿರೋಧ, ಇವೆಲ್ಲ ಸಮ್ಮಿಶ್ರ ಐತಿ ಈ ವರ್ಷ. ಈ ಸಮ್ಮಿಶ್ರದಾಗಿಂದ ಕಡ್ಯಾಕಾಗ್ಬೇಕಲ್ಲ ನೀವು. ಹಿಂದಕ್ಕ ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು, ಕಬಡ್ಡಿ ಆಟ ಆಡ್ತೀರಿ, ಈಗ ನೋಡ್ತೀರಿ, ಈಗ ಎಲ್ಲ ಕಡೆ ಪಬ್ಲಿಕ್ ಐತಿ. ಕಬಡ್ಡಿ ಕ್ರಿಕೆಟ್ ಅಂದ್ರೆ ಈಗೆಲ್ಲ ಟಿವ್ಯಾಗೂ ಬರ್ತದೆ. ಹಿಂದಕ್ಕೆ ಸೆರಿಗೇರಿ ಆಡ್ತಿದ್ರಿ ಹಿರಿಯರು ಯಾರು ಇದ್ರೆ ಗೊತ್ತೈತಿ ನಿಮ್ಗೆ. ಸೆರಿಗೇರಿ ಏನತ್ತೀರಿ ನೀವು? ಆ ಶರಮ್ ಶರಮನಿ ಶರಮನಿ ಈ ಕಡೆ ಶರ್ಮ, ಆ ಕಡೆ ಶೆರಗೇರಿ, ಶರಮನಿ ಕ್ರಾಸ್ ಮ್ಯಾಗ ಕೈ ಅದ್ರಾಗ ಹಾದು ಹೋಗೋದು. ಆ ಕಡೆ ಅವನು ಕೈ ಮಾಡಿಬಿಡುವ, ಈ ಕಡೆ ಇವನು, ಅದ್ರಾಗಿಂದ ಕಡ್ಯಾಕ ಆಗ್ಬೇಕಲ್ಲ ಅವ. ಹಂಗ ಈ ವರ್ಷ ಶರಮನಿ ಕಾಲ ಐತಿ. ನೀವು ಹೆಂಗ್ ಕಡ್ಯಾಕ ಹಾಕಿರ ನೋಡ್ರಿ, ಏನ್ ವಿಚಾರ ಮಾಡ್ತೀರಿ ನೋಡ್ರಿ, ಹೆಂಗ್ ಹೆಂಗ್ ಮಾಡ್ತೀರಿ ನೋಡ್ರಿ. ಶಿವ ಮಾತ್ರ ಈ ವರ್ಷ ಮಳೆಗಾಲಕ್ಕೆ ಒಂಟಗಾಲೇ ನಿಂತಾನ. ಯಾಕತ್ತಂದ್ರ ಈಗ ನಿಮ್ಮಲ್ಲಿ ಹೆಂಗ ಜಗಳ ಹುಟ್ಟಿ ಗಂಡ ಹೆಂಡರ ಜಗಳದಾಗ ಕೂಸು ಬಡುವಾತವ, ಕೂಸು ಘಾಸಿ ಆತ ತತ್ತಾರಲ್ಲ, ಹಂಗ ಅವ್ರ ಜಗಳದಾಗ ಜನ ಪ್ರಾಣಿ ಪಕ್ಷಿ ಅಲ್ಲೋಲ ಕಲ್ಲೋಲ ಆಕತಿ. ಹಿಂದಕ್ಕ ನಿಮಗೊಮ್ಮೆ ಹೇಳಿನಿ, ಇಲ್ಲೇ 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 ಹೇಳಿನಿ, ಏ ಮಕ್ಕಳ್ರೆ ಇನ್ನು ಮುಂದೊಮ್ಮೆ ನೀರಿಗಾಗಿ ಯುದ್ಧ ಆಕತ್ತೈತೆ, ನಿಮ್ಗೆ ನೆನಪೈತೆ ಇಲ್ಲ ಎಂಬ ಅದು ಈ ವರ್ಷ ಸಣ್ಣಂಗೆ ಚಾಲು ಆಗೈತಿ. ಇನ್ನು ಇನ್ನೊಂದು ಬೆಸಿಕ್ ಬೇರೆ ಬರ್ತೈತಿ. ಆ ಬೆಸಿಕಿ ಯಾರ್ಯಾರನ್ನ ಬೆಸ್ಕಿ ಹಾಸ್ತತೋ, ಯಾರ್ಯಾರನ್ನ ಬೆಸ್ಕಿ ಬೆಸಿತೈತೋ, ಯಾರ್ಯಾರನ್ನ ಕೂಡಿಸ್ತತೋ, ಯಾರ್ಯಾರನ್ನ ಅಗಲಿಸ್ತತೋ ತಿಳಿದಿಲ್ಲ. ಇದೆಲ್ಲದ್ರಾಗಿಂದ ನೀವು ಕಡ್ಯಾಕ ಆಗ್ಬೇಕಾಗಿತ್ತಪ್ಪ ಅಂತಂದ್ರೆ ಸದಾಶಿವನ ನೆರೆನೆಂಬಿ ಇಲ್ಲಿ ನೀವು ಕತ್ನಳ್ಳಿ ಗ್ರಾಮಕ್ಕೆ ಸೇವಾ ಮಾಡಿದರೆ ಮಠಕ್ಕಂತಂದ್ರೆ ನೀವು ಉಳಿತೀರಿ. ಇದನ್ನ ನಾ ಸುಳ್ಳು ಹೇಳೋದಿಲ್ಲ, ಇದೆಲ್ಲ ನಿಮಗೆ ನಿಜವಾದ ಸಾಕ್ಷಿ ಆಗೈತಿ. ಇನ್ನು ರಾಜಕೀಯ ವಿಷಯದಾಗ ನಾಲ್ಕು ಸರ್ತಿ ಗಾಡಿ ಮುಂದೆ ಹೊಂಟಾವ ಈಗ. ಈಗ ಈಗ ನಾಲ್ಕು ಸರ್ತಿ ಗಾಡಿ ಅದಾವ. ಜೋಡ್ ಎತ್ತಿನ ಸರ್ತಿ ಗಾಡಿ ಬಿಡ್ತಾರೆ ಇಲ್ಲಿ. ಈ ಕಡೆ ನಿಮಗೆ ಸರ್ತಿ ಗಾಡಿ ಬಿಡಂಗಿಲ್ಲ. ಆ ಕಡೆ ಬೆಳಗಾವಿ ಜಿಲ್ಲಾದಾಗ ಭಾಳ, ಈ ಕಡೆ ಬಿಡಂಗಿಲ್ಲ. ಹಿಂಗೆ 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 ಜೋಡ್ ಎತ್ತಿನ ಸರ್ತಿ ಗಾಡಿ ಬಿಟ್ಟಾರ. ಒಂದು ಸರ್ತಿ ಗಾಡಿ ತ್ಯಾಗಿ, ಒಂದು ಸರ್ತಿ ಗಾಡಿ ಯೋಗಿ, ಒಂದು ಸರ್ತಿ ಗಾಡಿ ಭೋಗಿ. ಒಂದು ಸರ್ತಿ ಗಾಡಿ ಯಾವುದು? ತ್ಯಾಗಿ. ಯೋಗಿ ಎರಡನೇ ಗಾಡಿ, ಮೂರನೇ ಗಾಡಿ ಭೋಗಿ, ನಾಲ್ಕನೇ ಗಾಡಿ ರೋಗಿ. ಇನ್ನು ಯಾ ಗುಂಡು ಯಾ ಗಾಡ್ಯಾಗ ಕೂತ್ ನೀವು ಸರ್ತಿ ಹೊಡಿತೀರಿ ನೋಡಿ. ಏನ ಒಳಗ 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 ಹೋದ ಕೆಲವೊಂದು ದೈತ್ಯ ಕಂಪ್ನಿ ಗಂಟು ಬಿದ್ದೈತಿ. ಈ ದೈತ್ ಕಂಪ್ನಿ ಏನು ಗಂಟು ಬಿದ್ದೈತಿಪ್ಪ ಅಂತಂದ್ರೆ ನಮ್ಮ ದೈತರದು ರಾಜಕೀಯ ಆಳ್ಬೇಕು ಅನ್ನೋದೊಂದು ಗಂಟು ಬಿದ್ದೈತಿ. ನಮ್ಮ ಕಡೆಯಿಂದ ಆಗಲಿಲ್ಲ ಅಂದ್ರೆ ಕಡೆಗೆ ಮಿಕ್ಸ್ ಬಾಜೇರಿ ಮಾಡ್ಬೇಕಂತ ಹೇಳಿ ಗಂಟು ಬಿದ್ದೈತಿ. ಇದು ವಿಷಯ ಆತ, ಇದು ರಾಜಕೀಯದಾತ, ಇದು ಆತ. ಇನ್ನು ಉದ್ಯೋಗ ವ್ಯಾಪಾರಿಗಳೊಳಗೊಳಗೆ ಭಾಳ ಹಿಡಿತದಿಂದ ಮಾಡಿ. ಎಲ್ಲರೇ ಏನಾರ ಆಕತಿ ಅಂತ ಹೇಳಿ ಲಾಟ್ರಿ ಟಿಕೆಟ್ದ ಗತೆ ರೂಪಾಯಿಗೆ ಸಾವಿರ ರೂಪಾಯಿದು ವ್ಯವಹಾರ ಹಾಕಿ ನೀವು ಮಾಡಬೇಡ. ಲೆಕ್ಕಲಿ ಮಾಡಿ, ಲೆಕ್ಕಲಿ ಮಾಡಿ. ಲೆಕ್ಕ ಬುಕ್ಕ ರೊಕ್ಕ ಸರಿ ಇದ್ರೆ ರೊಕ್ಕಲಿ ಎಂದೂ ಹಾಕಲಾಗೋದಿಲ್ಲ. ಅವ್ರು ಮೊದಲು ಹೇಳ್ಯಾರ. ಹಂಗೆ ಸರಿಯಾಗಿ ನೀವು ಮಾಡ್ಕೊಂಡು ಹೋಗ್ರಿ. ಏನಪ್ಪ ಅಂತಂದ್ರೆ ಇದು ಈ ವರ್ಷ ಅಮೃತಗಳಿಗೇನೂ ಐತಿ, ವಿಷದ ಗಳಿಗೆನೂ ಐತಿ, ಸುಖದ ಗಳಿಗೆನೂ ಐತಿ, ದುಃಖದ ಗಳಿಗೆನೂ ಐತಿ, ಮಾನದ ಗಳಿಗೆ ಐತಿ, ಅಪಮಾನದ ಗಳಿಗೆ ಐತಿ, ಜಯದ ಗಳಿಗೆ ಐತಿ, ಅಪಜಯದ ಗಳಿಗೆ ಐತಿ. ಇದು ಎಲ್ಲ ಥರ ಮಿಶ್ರ ಐತಿ ಈ ವರ್ಷ. ಈ ಸಲ ಎಲ್ಲ ಥರ ಮಿಶ್ರ ಐತಿ. ಒಂದಿಟ್ಟ ನಿಮಗೆ ಒಂದೇ ಮಾತು ಹೇಳ್ತಾನು, ಸುಖದಕ್ಕಿಂತಲೂ ದುಃಖನೇ ಹೆಚ್ಚೈತಿ. ನೀವು ಯಾರ್ಯಾರಿಗೆ ಲಾಟ್ರಿ ಸಿಗ್ತೈತೋ ಏನೋ ಗುರುತಿಲ್ಲ.
ಅದಕ್ಕೆ ತಮಗೆಲ್ಲರಿಗೂ ಹೇಳುವಂಥ ವಿಷಯ ಏನಪ್ಪಾ ಅಂತಂತಂದ್ರೆ, ನಿಮ್ಮಲ್ಲಿ ವಿರಸ ಇರಬಾರ್ದು, ಸರಸ ಇರಲಿ, ಸಮನ್ವಯ ಭಾವನಾ ಇರಲಿ, ಸಮಪ್ರೀತಿ ಇರಲಿ, ಎಲ್ಲರೂ ನನ್ನವರು ಅನ್ನುವಂಥ ಭಾವನಾ ಇಟ್ಕೊಂಡು ಹೋಗ್ರಿ. ಆದರೂ ಬೆಳ್ಳಗಿದ್ದದ್ದೆಲ್ಲ ಹಾಲು ಅನ್ನಕ್ಕೆ ಹೋಗ್ಬ್ಯಾಡ್ರಿ. ಹಾಲು ಬೆಳಗೈತಿ, ಕಳ್ಳಿ ಹಾಲ ಅದು ಬೆಳಗ ಕಾಣಿಸ್ತತಿ, ಸುಣ್ಣದ ನೀರ ಅದು ಬೆಳಗ ಕಾಣಿಸ್ತತಿ. ಅವು ಎರಡು ಹಾಲು ಹಾಕವನ್ ಆಗುದಿಲ್ಲ. ಹಾಲು ಹಾಲ, ಸುಣ್ಣದ ನೀರು ಸುಣ್ಣದ ನೀರ, ಅದು ಕಳ್ಳಿ ಹಾಲ ಕಳ್ಳಿ ಹಾಲ. ಅದಕ್ಕೆ ಅವಕ್ಕೆ ಯಾರೂ ನಂಬಕ್ಕೆ ಹೋಗ್ಬೇಡ್ರಿ. ರೋಗ ರುಜಿನ ಪ್ರಾಣಿ ಪಕ್ಷಿ ಎಲ್ಲರಿಗೂ ಹೆಚ್ಚು ಬರ್ತದೆ. ಇದನ್ನು ಹೇಳಿ ನಿಮಗೆ, ಕಾಡಿನ್ಯಾಗಿನ ಪ್ರಾಣಿ ನಾಡಿನ್ಯಾಗ, ನಾಡಿನ್ಯಾಗಿನ ಪ್ರಾಣಿ ಕಾಡಿನ್ಯಾಗ, ಇದು ಇದು ನಡೆದ. ಇನ್ನು ಪಂಚಮಹಾಭೂತಗಳು ಪೃಥ್ವಿ, ಆಪ್, ತೇಜ್, ವಾಯು, ಆಕಾಶ. ಇವು ಯಾವ್ಯಾವ ರೀತಿ ಕೋಪ ಆಗ್ಯಾವ ಗುರ್ತಿಲ್ಲ. ಇವು ಯಾವ್ಯಾವ ರೀತಿ ಯಾರ್ಯಾರ ಮ್ಯಾಗ ಪ್ರಯೋಗ ಮಾಡಿ ಏನು ತಮ್ಮ ಸಿಟ್ಟು ತೀರಿಸ್ಕೋತಾವ ಅನ್ನೋದು ಹೇಳಕ್ ಬರೋದಿಲ್ಲ. ಆದ್ರೆ ಒಂದ ಒಂದು ಮಾತು ನಿಮಗೆ ಹೇಳ್ತನು, ಪಂಚಮಹಾಭೂತಗಳಾಗಲಿ ಪಂಚಮಹಾಭೂತಗಳ ಮುದ್ದೆ ಆಗಲಿ, ಏನ ನಿಮ್ಮ ಮ್ಯಾಗ ಕೋಪ ಮಾಡಿದರು ಉಳಿಬೇಕತ್ತಂದ್ರ ಅದು ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವ ಸಿದ್ದರಾಮೇಶ್ವರ ಆಶೀರ್ವಾದ ನನ್ನ ಪಕ್ಕದ ಪರೀಕ್ಷೆ ಮಾಡಿ, ನೀವು ಈ ವರ್ಷ ನೀವು ಪರೀಕ್ಷೆ ಮಾಡಿ, ನೀವು ಹೆಂಗೆ ಉಳಿತೀರಿ ಅನ್ನೋದು ಮುಂದಿನ ವರ್ಷ ಬಂದು ನನಗೆ ಹೇಳಿ. ಇನ್ನು ಮಳಿ ಬೆಳಿ ಯಾವ ಮಳಿ ಯಾವ ಬೆಳಿ ಹೆಂಗ ಏನು ಆಗ್ತಾವ ಅನ್ನೋದು ಏನು ಅದನ್ನು ನಿಮಗೆ ಹೇಳಿನ. ಇದು ಈ ವರ್ಷ ಹಂಗಂಗನ ಐತಿ. ಹ್ಞೂ ಯಾರ್ಯಾರ ಬುದ್ಧಿ ಕೆಡಬಾರ್ದು, ಯಾರ್ಯಾರು ಏನೇನೋ ಆಗ್ತೈತಿ. ಶಿವ ಇದೇ ಹೇಳಿಲ್ಲ, ಶಿವ ಒಂಟಗಾಲಿನ ನಿಂತಾನ. ಇದ್ರ ಫೈನಲ್ ಆಕತಿ ಚಂಕೆರೆ.
ಜಯ ಮಂಗಲಂ ಜಯ
ನಮಃ ಪಾರ್ವತಿ ಪರಶಿವರ.